ಪ್ರತಿದಿನದ ಅಡಿಕೆ ಮಾರುಕಟ್ಟೆ ಬೆಲೆ ಅನ್ನು ನೋಡಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಗೆಳೆಯರೇ, ಈ ದಿನದ ಅಡಿಕೆ ಮತ್ತು ಕೊಬ್ಬರಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ಅಂತ ನೋಡೋಣ ಬನ್ನಿ. ಶಿವಮೊಗ್ಗ ರಾಶಿ ಅಡಿಕೆ ಬೆಲೆ 49,009 ರೂಪಾಯಿ. ಶಿರಸಿ ರಾಶಿ ಅಡಿಕೆ ಬೆಲೆ 44,809 ರೂಪಾಯಿ. ಸಿದ್ದಾಪುರ ರಾಶಿ ಅಡಿಕೆ ಬೆಲೆ 45,699 ರೂಪಾಯಿ. ಶಿವಮೊಗ್ಗ ಗೊರಬಲು ಅಡಿಕೆ ಬೆಲೆ 33,109 ರೂಪಾಯಿ. ಶಿವಮೊಗ್ಗ ಪೇಟೆ ಅಡಿಕೆ ಬೆಲೆ 54,700 ರೂಪಾಯಿ. ಶಿವಮೊಗ್ಗ ಸರಕು ಅಡಿಕೆ ಬೆಲೆ 87,550 ರೂಪಾಯಿ. ಶಿವಮೊಗ್ಗ ನ್ಯೂ ವೆರೈಟಿ ಅಡಿಕೆ ಬೆಲೆ 43,159 ರೂಪಾಯಿ. ಯಲ್ಲಾಪುರ ರಾಶಿ ಅಡಿಕೆ ಬೆಲೆ 52,139 ರೂಪಾಯಿ. ಚಿತ್ರದುರ್ಗ ರಾಶಿ ಅಡಿಕೆ ಬೆಲೆ 47,569 ರೂಪಾಯಿ. ಚನ್ನಗಿರಿ ರಾಶಿ ಅಡಿಕೆ ಬೆಲೆ 48,900 ರೂಪಾಯಿ. ಸಾಗರ ರಾಶಿ ಅಡಿಕೆ ಬೆಲೆ 48,839 ರೂಪಾಯಿ. ಸಿದ್ದಾಪುರ ಬಿಳಿಗೋಟು ಅಡಿಕೆ ಬೆಲೆ 28,199 ರೂಪಾಯಿ. ಶಿರಸಿ ಬಿಳಿಗೋಟು ಅಡಿಕೆ ಬೆಲೆ 30,400 ರೂಪಾಯಿ. ಸಾಗರ ಬಿಳಿಗೋಟು ಅಡಿಕೆ ಬೆಲೆ 23,599 ರೂಪಾಯಿ. ಯಲ್ಲಾಪುರ ಬಿಳಿಗೋಟು ಅಡಿಕೆ ಬೆಲೆ 29,009 ರೂಪಾಯಿ. ಯಲ್ಲಾಪುರ ಕೆಂಪು ಗೋಟು ಅಡಿಕೆ ಬೆಲೆ 20,399 ರೂಪಾಯಿ. ಸಿದ್ದಾಪುರ ಕೆಂಪು ಗೋಟು ಅಡಿಕೆ ಬೆಲೆ 25,109 ರೂಪಾಯಿ. ಚಿತ್ರದುರ್ಗ ಕೆಂಪು ಗೋಟು ಅಡಿಕೆ ಬೆಲೆ 28,200 ರೂಪಾಯಿ. ಸಾಗರ ಕೆಂಪು ಗೋಟು ಅಡಿಕೆ ಬೆಲೆ 32,899 ರೂಪಾಯಿ. ಶಿರಸಿ ಕೆಂಪು ಗೋಟು ಅಡಿಕೆ ಬೆಲೆ 21,099 ರೂಪಾಯಿ. ಶಿರಸಿ ಚಾಲಿ ಅಡಿಕೆ ಬೆಲೆ 35,798 ರೂಪಾಯಿ. ಸಾಗರ ಚಾಲಿ ಅಡಿಕೆ ಬೆಲೆ 32,991 ರೂಪಾಯಿ. ಸಿದ್ದಾಪುರ ಚಾಲಿ ಅಡಿಕೆ ಬೆಲೆ 34,309 ರೂಪಾಯಿ. ಯಲ್ಲಾಪುರ ಚಾಲಿ ಅಡಿಕೆ ಬೆಲೆ 35,599 ರೂಪಾಯಿ. ಸಾಗರ ಸಿಪ್ಪೆ ಗೋಟು ಅಡಿಕೆ ಬೆಲೆ 16,321 ರೂಪಾಯಿ.
ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ.
ಅರಸೀಕೆರೆ ಕೊಬ್ಬರಿ ಮಾರ್ಕೆಟ್ ಬೆಲೆ 14,000 ರೂಪಾಯಿ. ತಿಪಟೂರು ಕೊಬ್ಬರಿ ಮಾರ್ಕೆಟ್ ಬೆಲೆ 14,500 ರೂಪಾಯಿ. ಕೇರ್ಪೇಟೆ ಕೊಬ್ಬರಿ ಮಾರ್ಕೆಟ್ ಬೆಲೆ 10,000 ರೂಪಾಯಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.